Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಸಂಚಿಕೆ ನೋಡೋಣ. ಸಂಚಿಕೆ ಐವತ್ತೇಳಿದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ. ರಿಸೆಪ್ಷನ್ ಮುಗಿದ ತಕ್ಷಣ ಊಟಕ್ಕೆ ಕರೀತಾರೆ. ಹರಿ ಚಂದನನ್ನು ಜೋರಾಗಿ ಎಳ್ಕೊಂಡು ಬರ್ತಾನೆ. ಇನ್ನೇನು ಬರೋದಿಲ್ಲ, ಯಾರಾದರೂ ನೋಡಿದರೆ ತಪ್ಪಾಗಿ ತಿಳ್ಕೊತಾರಂತ ಕೈ ಹಿಡಿದು ಜೋರು ಜೋರಾಗಿ ಎಳ್ಕೊಂಡು ಬಂದು ಊಟದ ಪಂಕ್ತಿ ಹತ್ರ ನಿಲ್ಲಿಸ್ತಾನೆ. ಅವಳು ಜೋರಾಗಿ ಕೈ ಕೊಡ್ಕೊಂಡು ಬಿಡ್ತಾಳೆ. ಈ ಕಡೆ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಇವ್ರ ದೊಡ್ಡಪ್ಪ ಕಂಟಿ ಅವ್ರ ದೊಡ್ಡಪ್ಪ ಕುಡಿತಾ ಕೂತಿರ್ತಾರೆ. ನನ್ನ ಮನೆ ಇದು, ನನ್ನ ಎದುರುಗಡೆ ಕುತ್ ನಮ್ಮನೆ ಎದುರುಗಡೆ ಕುತ್ಕೊಂಡು ಕುಡಿತಾ ಇದೀಯಾ ಅಂತ ನಟರಾಜ್ ಅವರು ಅಂದಾಗ, ಇಲ್ಲ ಇದು ನನ್ನ ಮನೆ ಅಂತ ಹೇಳಕ್ಕೆ ಹೋಗಿರ್ತಾನೆ. ಅಷ್ಟೊತ್ತಿಗೆ ಕಂಟಿನ ನೋಡ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ ಅವ್ರ ದೊಡ್ಡಪ್ಪ ಚಿದಂಬರ. ಆವಾಗ ಇಷ್ಟು ಭಯ ಇರಲಿ ನಿನಗೆ ಅಂತ ಹೇಳ್ತಾನೆ ನಟರಾಜು. ಆವಾಗ ಚಿದಂಬರ ಹೇಳ್ತಾನೆ, ನಾಳೆ ನೋಡ್ಕೋತೀನಿ, ಬೆಳಗ್ಗೆ ಬರ್ತೀನಿ ನಿಮ್ಮ ಮನೆ ಕಡೆ ನೋಡ್ತೀನಿ ನಾಳೆ ಅಂತ ಹೇಳ್ ಹೇಳಿ ಇಬ್ಬರು ಆ ಕಡೆ ಈ ಕಡೆ ಹೊರಟೋಗ್ತಾರೆ. ಈ ಕಡೆ ಚಂದನ ಮುಖ ಮುಖ ನೋಡ್ತಾ ಇರ್ತಾಳೆ ಹರಿ ಮತ್ತು ಚಂದನ. ಆಯಿತು ಕುತ್ಕೊಳ್ಳಿ ಊಟ ಮಾಡಿ, ಜನ ತಪ್ಪಾಗಿ ತಿಳ್ಕೊತಾರಂತ ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಬಂದೆ ಅಷ್ಟೇ, ಏನು ಅನ್ಕೋಬೇಡಿ ಅಂತ ಹೇಳ್ತಾನೆ. ಆಯಿತು ಊಟಕ್ಕೆ ಕೂತ್ಕೋತಾರೆ ಇಬ್ಬರು. ಹಾರ ಎಲ್ಲ ಆ ಕಡೆ ಸೈಡಿಗಿಟ್ಟು ಈ ಕಡೆ ನಟರಾಜು ಊರ ಮಂದಿಗೆಲ್ಲ ಮಂದಿ ಎದುರಿಗೆ ಬಿಲ್ಡಪ್ ಕೊಡ್ತಾ ಇರ್ತಾರೆ. ನಾಳೆ ನಮ್ಮ ಮನೆ ವಿಷಯನೇ ಮಾತಾಡಬೇಕು ನೀವು ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ ಅವರ ಹೆಂಗಸರು ಮುಂದೆ ಎಲ್ಲ. ಅಷ್ಟೊತ್ತಿಗೆ ಅಪ್ಪ ಎಲ್ಲಿ ಅಂತ ಕೇಳ್ತಾನೆ ಮುತ್ತುರಾಜು. ಕಂಟಿ ನಾನು ಕರ್ಕೊಂಡು ಬರ್ತೀನಿ ಬಿಡು ಅಂತ ಹೇಳಿ ಕರ್ಕೊಂಬಂದು ಊಟಕ್ಕೆ ಕೂರಿಸ್ತಾರೆ. ಮಯೂರ ಹೇಳ್ತಾನೆ, ನೀನು ಕುತ್ಕೊಳ್ಳೋಣ, ಎಲ್ಲರೂ ಊಟಕ್ಕೆ ಒಬ್ರಿಗೊಬ್ರು ಬಡಿಸ್ಕೊಂಡು ತಿನ್ನೋಣ ಅಂದಾಗ, ಇಲ್ಲ ನನ್ನ ತಮ್ಮಂದ್ರಿಗೆ ನಾನೇ ಬಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂರಿಸಿ ಮುತ್ತುರಾಜನೇ ಊಟಕ್ಕೆ ಬಡಿಸ್ತಾನೆ. ಚಂದನ ಇದನ್ನೆಲ್ಲ ಒಲ್ಲದ ಮನಸ್ಸಿಂದ ಮಾಡಿರ್ತಾಳೆ. ಬಟ್ ಏನು ಮಾಡೋಕ್ಕಾಗಲ್ಲ, ಊಟ ತಿನ್ನಬೇಕಲ್ಲ, ಹೊಟ್ಟೆ ಹಸಿತಾ ಇರುತ್ತೆ. ಊಟಕ್ಕೆ ನೀಡ್ತಾನೆ ಎಲ್ಲರಿಗೂ. ಊಟ ತಿಂತಾರೆ ಎಲ್ಲರೂ. ಚಂದನ ಸಾಕು ಸಾಕು ಅಂತ ಸ್ವಲ್ಪ ಹಾಕ್ಸ್ಕೊಂಡಿರ್ತಾಳೆ. ಬಟ್ ಹರಿ ಚೆನ್ನಾಗಿ ತಿಂತಾ ಇರ್ತಾನೆ. ಚಂದನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ರಾತ್ರಿ ಆಗಿರುತ್ತಲ್ಲ, ಒಂದು ಸೀನ್ ತೋರಿಸ್ತಾರೆ ಬೆಂಗಳೂರ್ದು. ಈ ಕಡೆ ಕೆಲಸಕ್ಕೆಲ್ಲ ಕರೆದಿರ್ತಾರಲ್ಲ ಬುಲ್ಲಿ ಮತ್ತು ಊಟ ಭಟ್ರು ಲೈಟಿಂಗ್ದು ಅವರೆಲ್ಲರೂ, ಆಯ್ತಣ್ಣ ಹೋಗಿ ಬರ್ತೀವಿ, ಫಂಕ್ಷನ್ ಚೆನ್ನಾಗಾಯಿತು, ಆಯಿತು ನೀವು ಊಟ ಮಾಡಿ ಅಂತ ಹೇಳಿ ಹೊರಡ್ತಾ ಇರ್ತಾರೆ. ದುಡ್ಡು ಕೊಡೋಕೆ ಹೋಗ್ತಾನೆ ಮುತ್ತುರಾಜು. ಬೇಡಣ್ಣ, ಇದು ನಾವು ನೀವು ಸಪ್ರೇಟ್ ಅಂತ ಅನ್ಕೋಬೇಡಿ, ನಿಮ್ಮನೆ ಕಷ್ಟಕ್ಕೆ ನಾವಾಗಿ ಬರ್ತೀವಿ, ನಮ್ಮ ಕಷ್ಟಕ್ಕೂ ನೀವಾಗಿದ್ದೀರಲ್ವಾ, ಏನೋ ಅನ್ಕೋಬೇಡಿ, ನಾವು ದುಡ್ಡು ಇಸ್ಕೊಳಲ್ಲ ಅಂತ ಅಂದಾಗ ಆಯಿತು ಅಂತ ಹೇಳಿ ಹೊರಡ್ತಾರೆ. ಬೇಗ ಬೇಗ ನೀವು ಮದುವೆ ಮಾಡ್ಕೊಳ್ಳಿ ಅಣ್ಣ, ಮದುವೆ ಆಗೇ ಆಗುತ್ತೆ, ಮನೆಗೆ ಬಂದ ಸೊಸೆ ಉಳಿಸ್ಕೊಳ್ಳಿ ಅಷ್ಟೇ ಅಂತ ಹೇಳಿ ಹೊರಡ್ತಾರೆ. ಇವನಿಗಂತೂ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಲೈಟೆಲ್ಲ ಆಫ್ ಮಾಡಿಕೊಂಡು ತೊಗೊಂಡೋಗ್ತಾರೆ ಲೈಟಿಂಗ್ಸ್ನ. ಗಂಧದ ಗುಡಿ ಬೋರ್ಡ್ ಹಾಗೆ ಬಿದ್ದಿರುತ್ತೆ. ಅದನ್ನು ಹೇಗೆ ಸರಿ ಹೋಗುತ್ತೋ ಏನೋ ಅಂತ ಯೋಚನೆ ಮಾಡಿಕೊಂಡು ಅದನ್ನೇ ನೋಡಿಕೊಂಡು ಈ ಕಡೆ ಹಿತ್ಲು ಬಾಗಿಲಲ್ಲಿ ಮುತ್ತುರಾಜ್ ಯೋಚನೆ ಮಾಡಿಕೊಂಡು ಕೂತಿರ್ತಾನೆ. ಹೆಂಗಪ್ಪ ನಾಳೆ ಕಳಿಯೋದು, ಇಷ್ಟೆಲ್ಲ ಮಾಡಿಬಿಟ್ವಲ್ಲ ಅಂತ ಅನ್ಕೊತಾ ಇರ್ತಾನೆ. ಬಟ್ ಜವಾಬ್ದಾರಿ ಇರುತ್ತಲ್ಲ ಅವನಿಗೆ, ಈ ಥರ ಆಲೋಚನೆ ಬರ ಬರೋದು ಸಹಜ. ಬಟ್ ಹರಿ ಏನೋ ಉಂಡಾಡಿ ಗುಂಡನ ಥರ ಇರ್ತಾನೆ, ಅವನಿಗೆಲ್ಲ ಈ ಥರ ಯೋಚನೆನೇ ಬರಲ್ಲ. ಹೇಗೆ ಬರುತ್ತೋ ಹಾಗೆ ನಡ್ಕೊಂಡು ಹೋದರೆ ಆಯಿತು ಅಂತ ಅನ್ಕೋತಾ ಇರ್ತಾನೆ. ಅವನದು ಸ್ವಭಾವ ಆ ಥರ, ಇವನ ಸ್ವಭಾವ ಈ ಥರ. ಹಿರಿ ಮಗ ಜವಾಬ್ದಾರಿ ಜಾಸ್ತಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಈ ಥರ ಈ ತಮ್ಮಂದ್ರೆಲ್ಲ ಬಂದು ಕೂತ್ಕೋತಾರೆ, ಯಾಕಣ್ಣ ಹೀಗಿದೆಯಾ ಸಪ್ಪಗೆ ಅಂತ ಮಯೂರ ಮತ್ತು ಕಂಟಿ ಹೇಳ್ತಾರೆ. ಊಟ ಮಾಡಿಲ್ವಲ್ಲ ನೀನು ಅಂತ ಹೇಳಿ ಕಂಟಿ ಹೋಗಿ ಊಟಕ್ಕೆ ತೊಗೊಂಬರ್ತಾನೆ. ಊಟ ಮಾಡೋಣ ನೀನು, ನಾವು ನಾಳೆ ನೀನು ಊಟ ಮಾಡಿಲ್ಲ ಅಂದರೆ ನಾನು ನಾಳೆ ಮಾಡಲ್ಲ ನೋಡು ಅಂತ ಮಯೂರ ಅಂದಾಗೆ ಊಟ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮುಂಚೆ ಅವ್ರ ತಮ್ಮಂದ್ರಿಗೆಲ್ಲ ಕೈ ತುತ್ತು ಕೊಡ್ತಾನೆ, ಬೇಡ ಅಂದರೂ ಕೇಳಲ್ಲ, ಕೈ ತುತ್ತು ಕೊಡ್ತಾನೆ. ಒಂದು ಸಾಂಗ್, ಸಹೋದರರ ಸಾಂಗ್ ಇದೆಯಲ್ಲ, ಅದನ್ನು ಪ್ಲೇ ಮಾಡ್ತಾರೆ. ಎಲ್ಲರೂ ಊಟ ಕೈ ತುತ್ತು ತಿಂತಾರೆ. ಮುತ್ತುರಾಜನ್ಗೆ ಕಣ್ಣೀರು ಬಂದ್ಬಿಡುತ್ತೆ. ಆವಾಗ ಯಾಕಣ್ಣ ಅಳ್ತಾ ಇದೀಯಾ ಮಯೂರ ಅಂತ ಕೇಳಿದಾಗ, ಇಲ್ಲ ಕಣೋ ಇದು ಸಂತೋಷದ ಕಣ್ಣೀರು ಅಂತ ಹೇಳಿ ಮಾತು ತಿರುಗಿಸ್ತಾನೆ. ಈ ಕಡೆ ಇವರಪ್ಪ ಎದ್ದು ಹೊಟ್ಟೆ ನೋವು ಅಂತ ಹೇಳಿ ಎದ್ದು ಕುತ್ಕೋತಾರೆ. ರಾತ್ರಿ ಎಚ್ಚರ ಆಗ್ಬಿಡುತ್ತೆ. ಹರಿ ಬಂದು ಕುತ್ಕೋತಾನೆ ಅವರ ಅಪ್ಪನ ಪಕ್ಕದಲ್ಲಿ. ಏನಾಯಿತು ಅಪ್ಪ ಅಂತ ಕೇಳ್ತಾನೆ. ಚೆನ್ನಾಗಿ ಊಟ ಟೇಸ್ಟಾಗಿದೆ ಅಂತ ಖುಷಿಗೂ ಚೆನ್ನಾಗಿ ತಿಂದ್ಬಿಟ್ಟೆ, ಹೊಟ್ಟೆ ನೋಯ್ತಾ ಇದೆ ಕಣೋ ಅಂತ ಅನ್ನ ಅಂತಾನೆ. ಹ್ಞೂ ಇನ್ನೇನು ಕಂಠ ಪೂರ್ತಿ ಕುಡಿತೀಯಲ್ಲ ಅದಕ್ಕೆ ಆಗಿರುತ್ತೆ ಬಿಡು ಅಂತ ಅಂದಾಗ ಏನು ಅಂತ ಕೇಳ್ತಾನೆ. ಏನೂ ಇಲ್ಲ ಬಿಡು ಅಂತ ಮಯೂರ ಹೇಳ್ತಾನೆ. ಹೌದು, ತಾಳಿ ಎಲ್ಲಿಂದ ತಂದುಬಿಟ್ಟೆ, ದೊಡ್ಡ ಹೀರೋ ಆಗಿಬಿಟ್ಟೆಲ್ಲ ನೀನು, ಸಾಲ ಗೀಲ ಮಾಡಿಬಿಟ್ಟಿಯಾ ಹೆಂಗೆ ಅಂತ ಕೇಳಿದಾಗ, ಹಳೆ ತಾಳಿಗೆ ಯಾಕೋ ಸಾಲ ಮಾಡಬೇಕು ಅಂತ ಅಂದಾಗ, ಅಯ್ಯೋ ನಿನ್ನ ಗಾಡ್ ಫಾದರ್ ಅಂದ್ಕೊಂಡ್ನಲ್ಲೋ ನಾನು ನಿನ್ನನ್ನು, ಎಲ್ಲಿ ಕದ್ಕೊಂಬಂದೆ ಹೇಳು ಅಂತ ಅವರಪ್ಪಂಗೆ ಹೇಳ್ತಾನೆ. ಯಾಕೋ ಕದ್ಕೊಂಬರ್ಬೇಕು, ನನ್ನ ಮೇಲೆ ನಂಬಿಕೆ ಇಲ್ವೇನೋ ನಿನಗೆ ಅಂತ ಕೇಳಿದಾಗ, ಇಲ್ಲ ಅಪ್ಪ ಮತ್ತು ಎಲ್ಲಿಂದ ತರಕ್ಕೆ ಸಾಧ್ಯ, ಸಾಲನೂ ಮಾಡಿಲ್ಲ ಅಂತ ಅಂದಾಗ, ಅದಕ್ಕೆ ಕೇಳಿದೆ ಅಂತ, ನೀನೇನು ಬೇಜಾರು ಮಾಡ್ಕೋಬೇಡ, ಎಲ್ಲಿಂದ ತಂದೆ ಹೇಳು ಅಂತ ಅಂದಾಗ, ನಿಮ್ಮ ಅಮ್ಮಂದು ಕಣೋ ಅದು, ಹೆಂಡ್ತಿದು ಚಿನ್ನ ಸರ ಮತ್ತು ಹೆಂಡ್ತಿನ ಮಾರ್ಕೊಳೋ ಅಂತ ಕೆಟ್ಟ ಮನುಷ್ಯ ಅಲ್ಲ ಕಣೋ ನಾನು ಅಂತ ಹೇಳ್ತಾನೆ. ಹೆಂಡ್ತಿಗೆ ತಾಳಿ ಕಟ್ಟಿದೀಯ, ಚೆನ್ನಾಗಿ ನೋಡ್ಕೊ ಹೆಂಡ್ತಿನ, ಇಲ್ಲ ಅಂದರೆ ಬಿಟ್ಟು ಹೋಗ್ತಾ ಇರ್ತಾಳೆ ನೋಡು ಅಂತ ಕಿವಿ ಮಾತು ಹೇಳ್ತಾನೆ ಅವರಪ್ಪ. ಅದಕ್ಕೆ ಹರಿ ಹೇಳ್ತಾನೆ, ನೀನು ಅಮ್ಮ ಸತ್ತೋದ್ಮೇಲೆ ಇನ್ನೊಂದು ಮದುವೆ ಆದೆಲ್ಲ, ಅವರು ಹೋದ್ರಲ್ಲ, ನೀನು ಚೆನ್ನಾಗಿ ನೋಡ್ಕೊಳ್ಳಿಲ್ವಾ ಅಂತ ತಮಾಷೆ ಮಾಡ್ತಾನೆ. ಈಗ ಹಳೆ ವಿಷಯ ಬಿಡು, ಮನೆಯಲ್ಲಿ ಸಂಭ್ರಮ ನಡೀತಾ ಇದೆ, ಇದ್ರ ಕಡೆ ಯೋಚನೆ ಮಾಡು ಅಂತ ಹೇಳಿ ಟಾಯ್ಲೆಟ್ಗೆ ಆ ಕಡೆ ಹೋಗ್ತಾರೆ. ಈ ಕಡೆ ಹರಿ ಅಪ್ಪ ಅಂತ ಎದ್ದು ನಿಂತ್ಕೊತಾನೆ. ಅಷ್ಟರೊಳಗೆ ಅವ್ರ ಅಣ್ಣನ ನೋಡಿ ಭಯ ಆಗ್ಬಿಡುತ್ತೆ, ಮತ್ತೆಲ್ಲಿ ಕ್ವಶನ್ ಕೇಳ್ತಾನೆ ಅಂತ ಹೇಳ್ಕೊಂಡು ಫೋನ್ ಬಂದವ್ರ ಥರ ನಾಟಕ ಮಾಡಿ ಫೋನ್ ತೊಗೊಂಡು ಹೋಗ್ಬಿಡ್ತಾನೆ. ಈ ಕಡೆ ಹರಿ ಹರಿ ಅಂತ ಮುತ್ತುರಾಜ್ ಕೂಗ್ತಾ ಇದ್ರೂ ಕೇಳಿಸ್ಕೊಳಲ್ಲ. ಈ ಕಡೆ ಚಂದನ ರೂಮಲ್ಲಿ ಕೂತ್ಕೊಂಡು ತಾಳಿ ಹಿಡ್ಕೊಂಡು ತಾಳಿನೇ ನೋಡ್ತಾ ಇರ್ತಾಳೆ. ಹೇಗೆ ನನ್ನ ಜೀವನ ಹೀಗೆಲ್ಲ ಟರ್ನ್ ಆಗೋಯ್ತು ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಅಷ್ಟರೊಳಗೆ ಒಳಗಡೆ ಬರ್ಬೋದಾ ಅಂತ ಕೇಳಿ ಹರಿ ಒಳಗಡೆ ಬರ್ತಾನೆ. Thanks ರೀ, ನಮ್ಮ ಮರ್ಯಾದೆ ಉಳಿಸ್ಬಿಟ್ರಿ ಊರು ಜನದ ಮುಂದೆ ಅಂತ ಹೇಳಿ ಹೇಳ್ತಾನೆ ಹರಿ. ಅದಕ್ಕೇನು ರಿಯಾಕ್ಷನ್ ಕೊಡೋದಿಲ್ಲ, ಹಾಗೇ ಕೂತಿರ್ತಾಳೆ ಚಂದನ. ಏನಪ್ಪ ನೋ ರಿಯಾಕ್ಷನ್ ಅಂತ ಅಂದ್ಕೊಂಡು ಮತ್ತೆ ಇನ್ನೊಂದು ಏನಾದರೂ ಮಾತಾಡಬೇಕು ಅಂತ ಹೇಳಿ ಮಾತಾಡ್ತಾನೆ ಹರಿ. ನಾನು ಎಷ್ಟೊಂದು ಕಷ್ಟಪಟ್ಟಿದ್ದೀನಿ, ನಿಮಗೋಸ್ಕರ ಹೋರಾಡಿದ್ದೀನಿ, ನಿಮ್ಮಪ್ಪ ಅಣ್ಣ ಮತ್ತು ಆ ಕರಡಿ ನನ್ನ ಮಗ ಸೈಕೋ ಆರ್ಯನ್ ಮುಂದೆ, ಅದಕ್ಕೋಸ್ಕರ ನೀವು ಇಷ್ಟೊಂದು ಇಷ್ಟೇ ಹೆಲ್ಪ್ನ ಮಾಡಿದ್ರೇನೋ ಪರವಾಗಿಲ್ಲ ಬಿಡಿ ಅಂತ ಹೇಳಿ ಒಂದು ಬಿಲ್ಡಪ್ ಕೊಡ್ತಾನೆ ಅವ್ರ ಎದುರಿಗೆ. ಆದ್ರೂ ಸುಮ್ಮನೆ ಇರ್ತಾಳೆ, ಏನು ಮಾತಾಡೋದೇ ಇಲ್ಲ ಚಂದನ. ಆಯಿತು ರೀ, thanks ನೀವು ಮಾಡಿದ್ದ ಹೆಲ್ಪಿಗೆ, ನಿಮಗೆ ಟಯರ್ಡ್ ಆಗಿರಬೇಕು, ಮಲ್ಕೊಳ್ಳಿ ಅಂತ ಹೇಳಿ ಹೊರಡ್ತಾ ಇರ್ತಾನೆ. ನಾನು ಒಂದು ಮಾತು ನಡೆಸ್ಕೊಡಿ ಅಂತ ಹೇಳ್ತಾಳೆ ಚಂದನ. ಏನು ಕರೆದ್ರ ಅಂತ ಪದೇ ಪದೇ ಕೇಳ್ತಾ ಇರಬೇಕಾದ್ರೆ ಈ ಥರ ಹೇಳ್ತಾಳೆ. ನಾಳೆ ಹಾಸ್ಟೆಲ್ಗೆ ಹೋಗೋಣ ಅಂತ ಹೇಳ್ತಾಳೆ. ಆಯಿತು ಮಲ್ಕೊಳ್ಳಿ, ನಾಳೆ ಮಾತಾಡೋಣ ಅಂತ ಹೇಳಿ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.